ಹಾಯ್ ನನ್ನ ಫ್ರೆಂಡ್ಸ್ ಎಲ್ಲ, welcome to our channel Shree Nilaya S S P N. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಏರಿಯಾದಲ್ಲಿ ಇವತ್ತು ಯಲ್ಲಮ್ಮನ ಜಾತ್ರೆ ಮೂರು ದಿನ ನಡೆಯುತ್ತೆ, ಮೂರ್ನಾಲ್ಕು ದಿನ ನಡೆಯುತ್ತೆ. ಅನ್ನದಾನ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಬನ್ನಿ ನೀವು ಒಂದು ಕಡೆ ನೋಡ್ಕೊಬನ್ನಿ. ಮಕ್ಕಳಿಗೆ ಕಾಂಪಿ ರಂಗೋಲಿ ಕಾಂಪಿಟೇಷನ್ ಅಂತ ಇಟ್ಟಿದ್ರು. ಎಷ್ಟು ಚೆನ್ನಾಗಿ ರಂಗೋಲಿನ ಬಿಡಿಸಿದ್ದಾರೆ ನೋಡಿ, ತುಂಬ ಖುಷಿಯಾಗುತ್ತೆ. ಇಷ್ಟಿಷ್ಟು ಚಿಕ್ಕ ಚಿಕ್ಕವ್ರಿತ್ತು, ಅದಕ್ಕೆ ಹೆಣ್ಮಕ್ಳು ಇರಬೇಕು ಅಂತ ಹೇಳೋದನ್ಸುತ್ತೆ. ಎಷ್ಟು ಚೆನ್ನಾಗಿ, ಎಷ್ಟು ಮುದ್ದಾಗಿ ಅದಕ್ಕೆ ಕಲ್ಲರ್ ಹಾಕಿ ಸೂಪರಾಗಿ ಬಿಡಿಸಿದ್ದಾರೆ. ಎಲ್ಲರೂ ಚಿಕ್ಕ ಚಿಕ್ಕವರೇ, ಆಲ್ಮೋಸ್ಟ್ ಎಲ್ಲ ಚಿಕ್ಕ ಚಿಕ್ಕವರೇ. ಹಬ್ಬಬ್ಬ ಅಂದರೆ ಒಂದು tenth pass first P U ಇರ್ಬೋದೇನೋ ನನ್ನ ಪ್ರಕಾರ ಅಷ್ಟೇ. ಅಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ತೀರಾ ಏನು ದೊಡ್ಡವರು ಮದುವೆ ಆದವರು ಯಾರೂ ಇರಲಿಲ್ಲ ಬಿಡ್ರಿ, ಎಲ್ಲರೂ ಚಿಕ್ಕ ಚಿಕ್ಕವರು. ಖುಷಿ ಆಗುತ್ತೆ ಈ ಥರ ರಂಗೋಲಿನ ಬಿಡಿಸಿದ್ರೆ ಅಲ್ವಾ. ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ ನೋಡಿ ನೀವು. ಅದಕ್ಕೆ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ. ತುಂಬ ಚೆನ್ನಾಗಿದೆ ರಂಗೋಲಿ ಅಲ್ವಾ, ಅದಕ್ಕೆ ನೀವು ನೋಡಿ ಅಂತ ಅಂದ್ಬಿಟ್ಟು ವೀಡಿಯೋ ಮಾಡಿಕೊಂಡೆ. ಯಲ್ಲಮ್ಮ ದೇವರು ತುಂಬ ಚೆನ್ನಾಗಿರುತ್ತೆ. ಬನ್ನಿ ದೇವ್ರು ಕೂಡ ತೋರಿಸ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you. And ಒಳಗಡೆ ಹೋಗೋಣ ಹಂಗೆ. ಇದು ದೇವಸ್ಥಾನದ ಮುಂಭಾಗ, ಇದು ಪೇಂಟಲ್ಲಿ ಮಾಡಿರೋದು. ಅದು ತುಂಬ ಚೆನ್ನಾಗಿದೆ. ಇದಂತೂ ಎಷ್ಟು ದೊಡ್ಡದಿದೆ ಅಂದರೆ ಸಕ್ಕತ್ತಾಗಿದೆ. ದೇವರನ್ನು ತೋರಿಸ್ತೀನಿ ಬನ್ನಿ ಹಂಗೆ ಅಲ್ವಾ. ಸಾಯಂಕಾಲ ದೇವರು ಬರಂಗಿತ್ತು, ಹಾಗಾಗಿ ದೇವಸ್ಥಾನದಲ್ಲಿ ಯಾರಿಲ್ಲ. ತುಂಬ ಚೆನ್ನಾಗಿದೆ. ಎಲ್ಲರೂ ಹೊರಗಡೆ ಇದ್ದರು, ನಾವು ಒಳಗಡೆ ಬಂದಿದ್ವಿ. ನಾ ಜೈ ಯಲ್ಲಮ್ಮ.